ಎಲ್ಲ ಅಂದ್ಕೊಂಡಂತೆ ಆಗಿದ್ದಿದ್ರೆ ಜಾತಿ ಗಣತಿ ವರದಿ ಬಗ್ಗೆ ನಿನ್ನೆನೇ ಒಂದು ನಿರ್ಧಾರಕ್ಕೆ ಬರಬೇಕಾಗಿತ್ತು. ಆದ್ರೆ ನಿನ್ನೆ ಅದಕ್ಕಾಗೇ ನಡೆದಂತ ಕ್ಯಾಬಿನೆಟ್ನಲ್ಲಿ ಚರ್ಚೆ ಅಪೂರ್ಣ ಆಗಿದೆ. ಸಂಪುಟ ಸಭೆಯಲ್ಲೇ ಒಕ್ಕಲಿಗ ಸಚಿವರು, ಲಿಂಗಾಯತ ಸಚಿವರು ಹಾಗೆ ಹಿಂದುಳಿದ ವರ್ಗದ ಸಚಿವರ ನಡುವೆ ದೊಡ್ಡ ಜಟಾಪಟಿನೇ ನಡೆದೋಗಿದೆ. ಹಾಗಾದ್ರೆ ಮೇ ಎರಡನೇ ತಾರೀಕಿನಂದು ನಡೆಯುವಂತ ಕ್ಯಾಬಿನೆಟ್ನಲ್ಲಿಯೂ ಜಾತಿ ಗಣತಿ ಬಗ್ಗೆ ನಿರ್ಧಾರ ಆಗಲ್ವಾ? ಸಚಿವರುಗಳು ಈಗ ಏನೇನ್ ಹೇಳ್ತಾ ಇದ್ದಾರೆ ಬನ್ನಿ ವರದಿಯಲ್ಲಿ ನೋಡ್ಕೊಂಬರೋಣ.
ಕ್ಯಾಬಿನೆಟ್ನಲ್ಲಿ ಕುಸ್ತಿ, ಇನ್ನೊಂದು ವರ್ಷ ಜಾರಿಗೆ ಬರಲ್ವಾ ಜಾತಿ ಗಣತಿ ವರದಿ?
ನಾಳೆ ಆಗುತ್ತದಲ್ಲ, ಇನ್ನೊಂದು ವರ್ಷ ಆದ್ರೂ ಆಗ್ಬೋದು.
ಅರ್ಜೆಂಟ್ ಇಲ್ಲ, ತರಾತುರಿ ಇಲ್ಲ ಎಂದ ಸಚಿವರು. ಸಿಎಂ ಮುಂದಿನ ನಡೆ ಏನು?
ಸಮಸ್ಯೆ ಇದೆ, ಜಟಿಲವಾಗಿದೆ.
ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಎಲ್ಲರನ್ನು ಜೊತೆಗೆ ಮುಂದಕ್ಕೆ ಕೊಂಡೊಯ್ಯುವುದು ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶನೂ ಕೂಡ ಅದೇ ಆಗಿದೆ.
ನಮ್ಮನ್ನ ಕಡೆಗಣಿಸಿದ್ರೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಎಂದು ಶೋಷಿತರ ಗುಡುಗು.
ಈ ಸರ್ಕಾರ ಬಂದಿರೋದು ಶೋಷಿತರಿಂದ, ಒಕ್ಕಲಿಗರು ಲಿಂಗಾಯತರಿಂದ ಅಲ್ಲ. ಈ ಶೋಷಿತರನ್ನ ಕಡೆಗಣಿಸಿದ್ರೆ ಅವ್ರ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತದೆ ಇಲ್ಲಿ.
ಜಾತಿ ಗಣತಿ ವರದಿ ಅನುಷ್ಠಾನದ ವಿಚಾರಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಜಾತಿ ಗಣತಿ ವರದಿ ಬಗ್ಗೆ ನಿನ್ನೆ ನಡೆದ ವಿಶೇಷ ಕ್ಯಾಬಿನೆಟ್ನಲ್ಲಿ ಸ್ಪಷ್ಟ ನಿರ್ಧಾರ ಹೊರಬರಬೇಕಿತ್ತು. ಆದರೆ ಅದಾಗಲಿಲ್ಲ. ಬದಲಿಗೆ ಸಂಪುಟ ಸಭೆಯಲ್ಲೇ ಪ್ರಬಲ ಸಮುದಾಯದ ಸಚಿವರು ಹಿಂದುಳಿದ ವರ್ಗದ ಸಚಿವರ ನಡುವೆ ಮಾತಿನ ಕುಸ್ತಿ ನಡೆದಿದೆ. ಡಿಸಿಎಂ ಡಿಕೆ ಸೇರಿದಂತೆ ಒಕ್ಕಲಿಗ ಸಚಿವರು ಜಾತಿ ಗಣತಿ ವರದಿ ಜಾರಿಯನ್ನ ತೀವ್ರವಾಗಿ ವಿರೋಧಿಸಿದ್ರೆ ಲಿಂಗಾಯತ ಸಚಿವರು ಅದಕ್ಕೆ ಧ್ವನಿಗೂಡಿಸಿದ್ರು. ಒಂದು ಹಂತದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ರಂತೂ ಇದನ್ನ ಒಪ್ಪಲು ಸಾಧ್ಯವೇ ಇಲ್ಲ ಅಂದಿದ್ರು. ಅಷ್ಟಕ್ಕೂ ಕ್ಯಾಬಿನೆಟ್ನಲ್ಲಿ ನಡೆದ ಜಾತಿ ಗಣತಿ ಕುಸ್ತಿ ಏನು, ಯಾವ್ಯಾವ ಸಚಿವರ ಮಧ್ಯೆ ಜಟಾಪಟಿ ನಡೀತು ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ ಜಾತಿ ಗಣತಿ ಜಾರಿ ವಿಚಾರವಾಗಿ ಸಚಿವರೇ ನುಡಿದಿರುವ ಭವಿಷ್ಯ ಏನು, ಅದನ್ನೊಮ್ಮೆ ನೋಡಿ. ಜಾತಿ ಗಣತಿ ಸಮಸ್ಯೆ ಜಟಿಲವಾಗಿದೆ ಎಂದ ಸತೀಶ್ ಜಾರಕಿಹೊಳಿ. ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಯಾವುದೇ ನಿರ್ಧಾರ ಬಾರದೇ ಇರೋದಕ್ಕೆ ಇಂದು ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಮಸ್ಯೆ ಜಟಿಲವಾಗಿದೆ ಅಂತಾನೆ ಮಾತು ಶುರು ಮಾಡಿದ ಸತೀಶ್ ಹೇಳಿದ್ದು ಹೀಗೆ.
ಪೂರ್ಣ ಆಗೋಲ್ಲ, ಅದು ಅದೇನು ನಾಳೆ ಆಗುವಂಥದ್ದಲ್ಲ, ಇನ್ನೊಂದು ವರ್ಷ ಆದ್ರೂ ಆಗ್ಬೋದು. ಅದೇನು ನೀವೇನು ನಾಳೆ ನಾಳೆ ಮಾಡಿ ಹಂಗೆ ಹಂಗೆ ಅದಲ್ಲ, ಒಂದು ವರ್ಷ ಆದ್ರೂ ಆಗ್ಬೋದು. ಹ್ಮ್ ಯಾಕಂದ್ರೆ ಸಮಸ್ಯೆ ಇದೆ, ಜಟಿಲವಾಗಿದೆ. ಸರ್ ಹೇಳ್ದಂಗೆ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಳ್ಬೇಕು, ಎಲ್ಲರನ್ನೂ ಸಮಾಧಾನ ಮಾಡ್ಬೇಕಂದ್ರೆ ಭಾಳಷ್ಟು ಸಭೆಗಳಾಗಬೇಕು, ಭಾಳಷ್ಟು ಅವರ ಸರ್ಕಾರ ಕೂಡ ಭಾಳಷ್ಟು ಕಾಂಪ್ರಮೈಸ್ ನೇಚರ್ನಲ್ಲಿ ಇರಬೇಕಾಗ್ತದೆ. ಯಾಕಂದ್ರೆ ಇದು ಏಕಾಏಕಿ ಮಾಡೋದು ಅಲ್ವೇ ಅಲ್ಲ. ಯಾಕಂದ್ರೆ ಹತ್ತು ವರ್ಷ ನಂತರ ಅದನ್ನು ಸರ್ಕಾರ ವರದಿ ಒಪ್ಪಿಸಿದೆ. ಎರಡು ವರ್ಷ ನಂತರ ನಾವು ತೆಗೆದುಕೊಂಡಿದ್ದೇವೆ. ನಮ್ಗೆ ಇನ್ನೂ ಒಂದು ಸ್ವಲ್ಪ ಒಂದು ವರ್ಷ ಚರ್ಚೆ ಆದ್ರೆ ಏನು ಆತಂಕ ಪಡುವಂಥದ್ದು ಏನಿಲ್ಲ, ಅಂಥದ್ದು ಅರ್ಜೆಂಟು ಏನಿಲ್ಲ. ಸಮಾಜ ವೈಸು ಅಲ್ಲ, ಅವರೊಂದು ಹೇಳಿದ್ರೆ ನಮ್ಮ ಅಂಕಿ ಅಂಶ ಮಾಡಿದ್ರೆ ಬೇರೆ ರೀತಿ ಆಗ್ತಾರೆ. ಈಗ ಅವರಾಗೆ ಬರ್ಸಿದಾರೆ, ನಾವೇನು ಮಾಡೋ ತೀವ್ರ ಆಗ್ತಾರೆ. ಸೊ ನೀವು ಹೇಳ್ದಂಗೆ ಯಾರು ಅಲ್ಲಿ ಸಹಿ ಮಾಡಿದ್ದಾರೆ ಅವರೇ ಈಗ ವಿರೋಧ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಸಚಿವ ಕೃಷ್ಣ ಬೈರೇಗೌಡ ಇದು ಜಾತಿ ಗಣತಿಯೇ ಅಲ್ಲ ಅಂತ ಹೇಳಿದ್ದು, ಸಿಎಂ ಸಿದ್ದರಾಮಯ್ಯ ಕೂಡ ಇದರಲ್ಲಿ ಯಾವುದೇ ತರಾತುರಿ ಮಾಡಲ್ಲ ಅಂದಿದ್ದಾರೆ.
ಇದು ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ಜಾತಿ ಗಣತಿ ಅನ್ನುವಂಥ ಪದ ಎಲ್ಲೂ ಕೂಡ ನನಗೆ ತಿಳಿದ ಹಾಗೆ ಬಳಕೆ ಆಗಿಲ್ಲ, ಆಗಿದ್ರೆ ತಪ್ಪು. ಇದೊಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ. ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ, ಇದರಲ್ಲಿ ನಾವು ತರಾತುರಿಯಲ್ಲಿ ತೀರ್ಮಾನ ಮಾಡ್ತಕ್ಕಂತಹ ಉದ್ದೇಶ ಇಲ್ಲವೇ ಇಲ್ಲ. ಎಲ್ಲರದು ಅಭಿಪ್ರಾಯವನ್ನು ತೆಗೆದುಕೊಂಡೇ ತೀರ್ಮಾನ ಮಾಡೋಣ. ಒಂದು ವಾರ ಅಲ್ಲ, ಇನ್ನೂ ಒಂದು ವಾರ ಆಗಲಿ ಪರವಾಗಿಲ್ಲ, ಅಥವಾ ಇನ್ನೂ ಹೆಚ್ಚಿಗೆ ಸಮಯ ಬೇಕಾದರೂ ಪರವಾಗಿಲ್ಲ. ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಎಲ್ಲರನ್ನು ಜೊತೆಗೆ ಕೊಂಡ್ ಮುಂದಕ್ಕೆ ಕೊಂಡೊಯ್ಯುವುದು ನಮ್ಮ ಉದ್ದೇಶ ಅನ್ನೋದು ಸರ್ಕಾರದ ಉದ್ದೇಶವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶನೂ ಕೂಡ ಅದೇ ಆಗಿದೆ.
ಅಲ್ಲಿಗೆ ಸಚಿವರ ಮಾತಿನಿಂದಲೇ ಒಂದು ಪ್ರಶ್ನೆ ಎದ್ದಿದೆ. ಅದೇನು ಅಂದ್ರೆ, ಮೇ ಎರಡರಂದು ನಡೆಯೋ ಕ್ಯಾಬಿನೆಟ್ನಲ್ಲೂ ಈ ಜಾತಿ ಗಣತಿ ವರದಿ ವಿಚಾರದಲ್ಲಿ ಸ್ಪಷ್ಟ ನಿರ್ಧಾರ ಹೊರಬೀಳಲ್ವಾ ಅನ್ನೋದು. ಆದ್ರೆ ಈಗ ಹೊರಬಿದ್ದಿರೋ ಜಾತಿವಾರು ಅಂಕಿ ಸಂಖ್ಯೆಗಳೇ ಎಲ್ಲರ ತಲೆಗೆ ಹುಳ ಕೊರದಂತೆ ಕೊರಿತಾ ಇದೆ. ಅದಕ್ಕಾಗಿ ಮತ್ತೊಮ್ಮೆ ಸಮೀಕ್ಷೆ ಆಗಲಿ ಅನ್ನೋ ಮಾತುಗಳು ಹೊರಬರ್ತಿವೆ.
ಯಾರ ಹತ್ರನೂ ಇದು ನಿಗದಿ ಏನೋ ನಿಖರವಾದಂಥ ಮಾಹಿತಿ ಯಾರ ಹತ್ರನೂ ಇಲ್ಲ. ಈಗ ಸಣ್ಣ ಯಾವುದನ್ನ ಒಂದು ಜಾತಿಯವ್ರು ಕೇಳಿದ್ರೆ ನಾವು ಇಷ್ಟು ಜನ ಇದ್ದೀವಿ ಅಂತ ಹೇಳ್ತಾರೆ. ಬಹುಶಃ ಈಗ ಎಲ್ಲರಿಗೂ ನಾನೇನು ಒಂದು ಜಾತಿಗೆ ಇದು ಬಹುಶಃ ಈ ಸಂಖ್ಯೆ ಸಂಖ್ಯೆಗಳಿಂದ ತಲೆ ಕೆಟ್ಟಿದೆ ಅಂತ ನಾನು ಹೇಳೋಕ್ಕೋಗೋದಿಲ್ಲ. ಬಹುಶಃ ಎಲ್ಲರಿಗೂ ತಲೆ ಕೆಟ್ಟಿದೆ.
ಮತ್ತೊಮ್ಮೆ ಸಮೀಕ್ಷೆ ಮಾಡೋದ್ರಿಂದ ಏನು ತಪ್ಪಾಗೋದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ಮತ್ತೊಮ್ಮೆ ಸಮೀಕ್ಷೆ ಮಾಡಿಸಿ ಅಂತೇಳಿ ಮನವಿ ಮಾಡಿದ್ವಿ. ಬಹುಶಃ ಅದು ಚರ್ಚೆ ಆಗ್ತಾ ಇದೆ.
ಕ್ಯಾಬಿನೆಟ್ನಲ್ಲಿ ಯಾವ ನಿರ್ಧಾರವೂ ಹೊರಬರದೇ ಇರೋದು ಸಚಿವರು ಆಡ್ತಿರೋ ಮಾತೆ ಇತ ಬಿಜೆಪಿಗೆ ಅಸ್ತ್ರವಾಗಿದೆ. ಜಾತಿ ಗಣತಿ ಅನ್ನೋದು ಮರ ಕೋತಿ ಆಟ ಆಗಿದೆ ಅಂತ ಅಶೋಕ್ ಕುಟುಕಿದ್ರೆ, ಇನ್ನು ನಾಲ್ಕು ವರ್ಷವಾದರೂ ಇದಾಗಲ್ಲ ಅಂತ ವಿಜಯೇಂದ್ರ ಮಾತಿನಲ್ಲೇ ತಿವಿದಿದ್ದಾರೆ.
ಜಾತಿ ಗಣತಿ ಎಂಬ ಒಂದು ಮರ್ಕೋತಿ ಆಟ ಈ ಕಾಂಗ್ರೆಸ್ ಮಾಡ್ತಾ ಇದೆ. ಇಂಥ ಪುರುಷಾರ್ಥಕ್ಕೋಸ್ಕರ ಯಾಕೆ ಕ್ಯಾಬಿನೆಟ್ ಕರಿಬೇಕಾಯ್ತು?
ಮಾನ್ಯ ಮುಖ್ಯಮಂತ್ರಿಗಳ ಬಹಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಜಾತಿ ಜನಗಣತಿ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ಕ್ಯಾಬಿನೆಟ್ ಮೀಟಿಂಗನ್ನು ಕರೆದಿದ್ರು. ನಾಲ್ಕು ಗಂಟೆ ಕರೆದಿರೋ Cabinet Meeting ಏನೂ ತೀರ್ಮಾನ ಆಗೋದಿಲ್ಲ. ಇನ್ನೂ ಮೂರ್ನಾಲ್ಕು ವರ್ಷ ಆದರೂ ಇವ್ರೇನು ಮಾಡೋದಕ್ಕೆ ಆಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿಗಳಿಗೆ ಇಚ್ಛಾಶಕ್ತಿ ಇಲ್ಲ.
ಮುಸ್ಲಿಮರ ಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ, ಒಂದು ಕೋಟಿಗೂ ಅಧಿಕ ಎಂದ ಇಬ್ರಾಹಿಂ. ಈ ಮಧ್ಯೆ ಜಾತಿ ಗಣತಿಯ ಸೋರಿಕೆಯಾದ ಮಾಹಿತಿ ಪ್ರಕಾರ ಮುಸ್ಲಿಮರ ಸಂಖ್ಯೆ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕ ಅಂತ ಗೊತ್ತಾಗಿತ್ತು. ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗಿದ್ದನ್ನೇ ಬಿಜೆಪಿ ನಾಯಕರು ಸೇರಿದಂತೆ ಒಕ್ಕಲಿಗರು, ಲಿಂಗಾಯತರು ವಿರೋಧಿಸಿದ್ರು. ಈ ಬಗ್ಗೆ ಮಾತನಾಡಿರೋ ಕೇಂದ್ರದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ, ಎಪ್ಪತ್ತೈದು ಲಕ್ಷ ಅಲ್ಲ, ನಾವು ಒಂದು ಕೋಟಿಗೂ ಅಧಿಕ ಇದ್ದೀವಿ ಅಂದಿದ್ದಾರೆ.
ಎಪ್ಪತ್ತೈದು ಲಕ್ಷ ಅಲ್ಲ, ಅದು ಒಂದು ಕೋಟಿ ಮೇಲಿದೆ. ಬಟ್ ಇದಕ್ಕೆ ಆತಂಕ ಪಡಬೇಕಾದ ಅವಶ್ಯಕತೆನೇ ಇಲ್ಲ. ಜಾಸ್ತಿ ಜನಸಂಖ್ಯೆ, ನಾವು ಜಾಸ್ತಿ ಇದೀವಿ, ನಮಗೆ ಬಂದಿದ್ದೇನು ಏನಿದೆ ಇದರಿಂದ?
ಇನ್ನು ಜಾತಿ ಗಣತಿ ವರದಿ ಜಾರಿಗೆ ಪಟ್ಟು ಹಿಡಿದಿರೋ ಶೋಷಿತ ವರ್ಗ ವರದಿಯನ್ನ ವಿರೋಧಿಸುವವರ ಮನೆ ಮುಂದೆ ಘೇರಾವ್ ಹಾಕೋದಾಗಿ ಎಚ್ಚರಿಸಿದೆ. ಟಿವಿ ನೈನ್ ಜೊತೆ ಮಾತನಾಡಿರೋ ಶೋಷಿತ ಸಮುದಾಯದ ಸಂಚಾಲಕ ರಾಮಚಂದ್ರಪ್ಪ, ಈ ಸರ್ಕಾರ ಬಂದಿರೋದು ಶೋಷಿತ ಸಮುದಾಯದಿಂದಲೇ ಹೊರತು ಒಕ್ಕಲಿಗರು ಲಿಂಗಾಯತರಿಂದ ಅಲ್ಲ ಅಂದಿದ್ದಾರೆ.
ಎಸ್ ಎಸ್ ಮಲ್ಲಿಕಾರ್ಜುನ ಅವನ್ ರಾಜೀನಾಮೆ ಕೊಟ್ಬಿಟ್ಟು ಬರೋ ಕೇಳ್ರಿ, ರಾಜೀನಾಮೆ ಕೊಟ್ಬಿಟ್ಟು ಮತ್ತೆ ಗೆದ್ದು ಬರೋ ಕೇಳ್ರಿ. ಯಾರಿಂದ ಗೆದ್ದವ್ರೆ? ಅವ್ರ ಅಪ್ಪ ಮಗ ಮತ್ತೆ ಸ ಅವನ ಅವ್ರ ಅವರ ಶ್ರೀಮತಿಯವರು ಯಾರಿಂದ ಗೆದ್ದವ್ರೆ ಕೇಳ್ಕೊಳ್ರಿ ಅವ್ರನ್ನೋಗಿ. ಇವ್ ನಮಗೆ ವಿರೋಧ ಮಾಡಿದ್ರು ಅಂತಂದ್ರೆ ಅವ್ರನ್ನ ಪರ್ಮನೆಂಟಾಗಿ ಮನೆ ಒಳಗಡೆ ಇರ್ಬೇಕು ಅವರು. ಅಲ್ಲೇ ಹೋಗಿ ನಾವು ಸಭೆ ಮಾಡ್ತೀವಿ, ನೋಡ್ತೀವಿ. ನಮ್ಮ ಒತ್ತಡ ಇದೆ ಸರ್ಕಾರದ ಮೇಲೆ, ನಮ್ಮ ಒತ್ತಡ ಇದೆ. ಈ ಸರ್ಕಾರ ಬಂದಿರೋದು ಶೋಷಿತರಿಂದ, ಒಕ್ಕಲಿಗರು ಲಿಂಗಾಯತರಿಂದ ಅಲ್ಲ, ಶೋಷಿತರಿಂದ ಈ ಸರ್ಕಾರ ಬಂದಿರೋದು. ಈ ಶೋಷಿತರನ್ನ ಕಡೆಗಣಿಸಿದ್ರೆ ಅವ್ರ ಪರ್ಮನೆಂಟಾಗಿ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗ್ತದೆ ಇಲ್ಲಿ.
ಹೀಗೆ ಒಂದ್ ಕಡೆ ಶೋಷಿತ ಸಮುದಾಯ ಜಾತಿ ಗಣತಿ ವರದಿ ಜಾರಿಗೆ ಪಟ್ಟು ಹಿಡಿದಿದೆ, ಬಿಜೆಪಿ ಟೀಕಿಸ್ತಿದೆ, ಸಚಿವರೇ ಇನ್ನೊಂದು ವರ್ಷ ಆದ್ರೂ ಆಗಬಹುದು ಅಂತಿದ್ದಾರೆ. ಆದ್ರೆ ನಿನ್ನೆ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದ ಮುಖ್ಯಮಂತ್ರಿ ಕಚೇರಿ ಮೇ ಎರಡರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನ ಮಾಡೋದಾಗಿ ತಿಳಿಸಿದೆ. ಪ್ರಸನ್ನ ಅನಿಲ್ ಜೊತೆ ಸುನೀಲ್, ಟಿವಿ ನೈನ್, ಬೆಂಗಳೂರು.